ಹಲೋ, ಹಾಯ್, ನಮಸ್ಕಾರ. ನಮ್ಮನೆ ಅಂಗಳ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿ ಬರೋದು ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀಕಾಂತ್ ಬೇಕಲ್ ಎಸ್. ಇವತ್ತಿನ ದಿವಸ ನಾನು ನಮ್ಮ ಸೈಟಲ್ಲಿರ್ತಕ್ಕಂಥ ಒಂದು ಜೇನು ಪೆಟ್ಟಿಗೆ ಇದನ್ನು ಪರೀಕ್ಷೆ ಮಾಡಿ ಬಂದಿದ್ದೇನೆ. ಆಲ್ರೆಡಿ ಒಮ್ಮೆ ಜಸ್ಟ್ ಒಮ್ಮೆ ನೋಡಿದ್ದೇನೆ. ನೋಡುವಾಗ ಎದೆಗಳನ್ನು ಹತ್ರ ಹತ್ರ ಹಾಕಿ ಕಟ್ಟಿತ್ತದು. ಹಾಗೆ ಅದನ್ನು ಸರಿ ಮಾಡಿಸಿಕೊಳ್ಳುವಂಥ ಒಂದು ಕೆಲಸ ಮಾಡಬೇಕಾಗಿದೆ. ಅದನ್ನು ನಿಮ್ಮ ಒಂದು ಗಮನಕ್ಕೆ ತರೋಣ, ನಿಮಗೆ ಒಂದು ತೋರಿಸೋಣ ಅಂತೇಳಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ನೋಡಿ, ಈಗಾಗಲೇ ಇದು ಪಾಲು ಮಾಡಿದಂಥ ಒಂದು ಜೇನು ಪೆಟ್ಟಿಗೆ. ನೋಡಿ, ಇಲ್ಲಿ ಇದು ಹೋದ ಸರ್ತಿಯ ಜೇನಿನ ತುಪ್ಪ ಇದು. ಹಾಗಾಗಿ ಇದು ತೆಗೆಯುವಾಗ ಸ್ಪೀಡಾಗಿ ತೆಗೆದೆ ನಾನು, ಭಾಳ ಬೇಗ ಕೆಲಸ ಮಾಡಬೇಕನ್ನೋ ಕಾರಣಕ್ಕೋಸ್ಕರ. ನೋಡಿ, ಈ ಒಂದು ಫ್ರೇಮನ್ನು ಗಮನಿಸಿ. ನಿಧಾನಕ್ಕೆ ನಿಧಾನ ಮಾಡಬೇಕು, ಸ್ವಲ್ಪ ಸ್ಪೀಡಾಗಿ ಹೋಗ್ತಿದ್ದೇನೆ. ನೋಡಿ, ಇಲ್ಲಿ ಆಲ್ರೆಡಿ ನಾನೊಂದು ಮೇಣದ ಹಾಳೆಯನ್ನು ಇಷ್ಟೇ ಚಿಕ್ಕ ನಾನು ಕೊಟ್ಟಿದ್ದೇನೆ ಬೇಸ್ಮೆಂಟಿಗೆ. ಕಾರಣ ಇಷ್ಟೇ, ನನಗೆ ದೊಡ್ಡದು ಕೊಟ್ಟರೆ ನಷ್ಟ ಆಗ್ತದೆ ಅಂತೇಳಿ, ಒಂದು ತುಂಬ ಹಣ ಖರ್ಚು ಮಾಡಲಿಕ್ಕೆ ಬೇಡ ಅನ್ನೋ ಕಾರಣಕ್ಕೋಸ್ಕರ. ಚಿಕ್ಕ ಇದು ಯಾಕೆ ಮಾಡಿದೆ ಅಂತಂದರೆ ಅದು ಬೇಸ್ಮೆಂಟ್ ಪಕ್ಕ ಮಾಡ್ತದೆ ಅನ್ನೋ ಕಾರಣಕ್ಕೋಸ್ಕರ. ಇದನ್ನೀಗ ನಿಧಾನಕ್ಕೆ ನಾವು ಯಾವಾಗಲೂ ನಾನು ಬೇರೆ ಪೆಟ್ಟಿಗೆ ಇಡುವಂಥದ್ದು, ಅದರಲ್ಲಿ ಹತ್ತಿರ ಬೇರೆ ಪೆಟ್ಟಿಗೆ ತರಲಿಲ್ಲ. ಹಾಗಾಗಿ ಇದನ್ನೊಂದು ಇಲ್ಲಿ ಕೆಳಗಡೆ ನಿಧಾನ ಇಟ್ಬಿಡ್ತೇನೆ. ಅದು ಮತ್ತೆ ಅಲ್ಲಿ ಸೇರಿಕೊಳ್ತದೆ. ಇರುವೆ ಇಲ್ಲ, ಹಾಗಾಗಿ ಧೈರ್ಯ ಮಾಡಿ ಇಡ್ಬೋದು. ಓಕೆ, ಅದು ಹಾರಿ ಇಲ್ಲಿ ಬೀಳ್ತದೆ. ಈಗ ನಾವು ಮಾಡಬೇಕಾದ ಕೆಲಸ ಏನಪ್ಪ ಅಂತಂದರೆ, ಈ ಫ್ರೇಮ್ ಸ್ವಲ್ಪ ನೋಡಿ, ಈ ಫ್ರೇಮ್ ಏನು ಮಾಡಿದೆ ಅಂತಂದರೆ, ನೋಡಿ, ಇದರಲ್ಲಿ ಆಲ್ರೆಡಿ ಗಂಡು ಮೊಟ್ಟೆಗಳು ಮೇಲೆ ಇದೆ. ಅಂದರೆ ಈಗ ಪಾಲಾಗುವಂಥ ಸೂಚನೆ, ಯಾಕಂದರೆ ದೊಡ್ಡ ಇದಿರುವ ಕಾರಣ ಇದು ಪಾಲಿಗೆ ಬಂದಿದೆ, ಎರಡನೇ ರೌಂಡ್ ಪಾಲಿಗೆ ಬಂದಿದೆ. ಆದರೆ ಇಲ್ಲಿ ನೋಡಿ, ಈ ಥರ ಕಟ್ಟಿದೆ. ಹೀಗೆ ನಮ್ಮ ಫ್ರೇಮ್ ಎಲ್ಲಾರು ಈ ಥರ ಬಂದರೆ ನಾನು 100% ಇದು ಮುಂದಿನ ದಿನಗಳಲ್ಲಿ ನಮಗೆ ಸಮಸ್ಯೆ ಆಗ್ತದೆ. ಹಾಗೆ ಏನು ಮಾಡಬೇಕು? ಇದನ್ನು ಕತ್ತರಿಸಿ ತೆಗಿಬೇಕು. ಕತ್ತರಿಸಿ ತೆಗೆದು ಇನ್ನೊಂದು ಇದಕ್ಕೆ ನಾವು ಕಟ್ಟಿಕೊಡ್ಬೇಕು. ಅದಕ್ಕೆ ಸುಲಭದಲ್ಲಿ ಏನು ಮಾಡ್ಬೋದಂದರೆ, ಇದನ್ನು ಕೆಳಗೆ ಬಿಡಬೇಕಂತಿಲ್ಲ, ಯಾಕೆಂದರೆ ಆಲ್ರೆಡಿ ಇದನ್ನು ಕೈಯಲ್ಲಿ ಮೆಲ್ಲ ತೆಗೆಯುವಂಥ ಒಂದು ಅವಕಾಶ ಇದೆ. ಹಾಗಾಗಿ ಅದನ್ನು ಅಲ್ಲಿ ನಾನು ತೆಗೆದೆ. ಒಂದು ಫ್ರೇಮನ್ನು ನಾನು ತೆಗೆದಿಟ್ಟೆ ಅಲ್ಲಿ. ಇನ್ನೊಂದು ಇಲ್ಲಿದೆ. ಈ ಬದಿ ಮತ್ತು ಈ ಬದಿ ಎರಡೂ ಬದಿಯಲ್ಲಿರ್ತಕ್ಕಂಥದ್ದು ಗಂಡು ಮೊಟ್ಟೆಯ ಇದು. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದನ್ನು ಕತ್ತರಿಸಿ ಮೇಲಿನದೇ ಕೊಡ್ತೇನೆ. ಯಾಕೆಂದರೆ ಇಲ್ಲೆಲ್ಲ ಹೆಣ್ಣು ಮೊಟ್ಟೆ ಇದೆ, ಇದು ಪ್ರೊಜೆಕ್ಷನ್ ಆಗಿದೆ. ಗಂಡು ಮೊಟ್ಟೆ ಗೊತ್ತಾಗಿದ್ರೆ ಪ್ರೊಜೆಕ್ಷನ್ ಆಗಿದೆ ಇಲ್ಲಿ, ಹಾಗೆ ಇದು ಗೊತ್ತಾಗ್ತಿದೆ. ಹಾಗಾಗಿ ಇದನ್ನು ಮತ್ತೆ ಪುನಃ ಯಥಾಸ್ಥಾನಕ್ಕೆ ಇಡುವ. ರಾಣಿ ಇರ್ಬೋದಾ ನೋಡೋಣ. ಯಾವಾಗಲೂ ಹೊಸ ಎದೆಗಳಲ್ಲಿ ರಾಣಿ ಇರ್ತದೆ. ನೋಡಿ, ಇಲ್ಲಿ ಕಾಣಿಸ್ತಾ ಇಲ್ಲ, ಪರವಾಗಿಲ್ಲ ನಮಗೆ. ಇದನ್ನು ನಿಧಾನಕ್ಕೆ ಮತ್ತೆ ಯಥಾಸ್ಥಾನಕ್ಕೆ ಇಡುವ.
ಯಥಾಸ್ಥಾನಕ್ಕೆ ಇಟ್ಟಿದ್ದೇನೆ ನೋಡಿ. ಇದನ್ನು ಇಲ್ಲಿ ಕೆಳಗಿದ್ದನ್ನು ಇಲ್ಲಿ ಇಟ್ಟುಬಿಡು, ಯಾಕೆಂದರೆ ಅದು ನಿಧಾನಕ್ಕೆ ಅಲ್ಲಿ ಇಳ್ಕೊಳ್ತದೆ. ಸುಮ್ಮನೆ ಇಲ್ಲಿ ಕೆಳಗೆ ಹಾರಿಸುವ ಬದಲು ಇಲ್ಲಿ ಇಟ್ಬಿಡು, ಅದು ನಿಧಾನಕ್ಕೆ ಇಳ್ತದೆ. ಬಟ್ ಈಗ ನನ್ನ ಹತ್ರ ಆಲ್ರೆಡಿ ಇನ್ನೊಂದು ಫ್ರೇಮ್ ತಂದಿದ್ದೇನೆ, ನನ್ನ ಪೆಟ್ಟಿಗೆ ಇರೋ ಕಾರಣ. ಇದನ್ನು ಕಟ್ಟುವುದು ಬಾಳೆಯ ನಾರಿಂದ. ಬಾಳೆ ನಾರನ್ನು ಹೀಗೆ ಹಿಡಿದು ಕಟ್ಟುವಂಥ ಕೆಲಸ ಮಾಡ್ಬೋದು. ಆದರೆ ಇಲ್ಲಿ ಬಾಳೆ ನಾರಲ್ಲೇ ಕಟ್ಟುವ ನೋಡೋಣ. ಕಟ್ಟುವ, ಏಕೆಂದರೆ ಎರಡು ಬದಿಯಲ್ಲಿದೆ, ಬಾಳೆ ನಾರಲ್ಲೇ ಕಟ್ಟುವ. ಇಲ್ಲ ರಬ್ಬರ್ ಬ್ಯಾಂಡ್ ಹಾಕ್ಬೋದು, ಬಾಳೆ ನಾರಲ್ಲೇ ಕಟ್ಟುವ. ಈಗ ಬಾಳೆ ನಾರನ್ನು ಕಟ್ಟಲಿಕ್ಕೆ ನಾನು ಸಹಾಯ ತಗೊಳ್ಬೋದು. ಈಗ ಭಾಳ ಸುಲಭದಲ್ಲಿ ಬಾಳೆ ನಾರಲ್ಲಿ ಕಟ್ಟಲಿಕ್ಕೆ ಆಗ್ತದೆ ನೋಡಿ, ಹೇಗೆ ಅಂತ ತೋರಿಸ್ತೇನೆ. ಆಲ್ರೆಡಿ ಸ್ವಲ್ಪ ಬಾಳೆ ನಾರು ನೀರಿಗೆ ಹಾಕಿಟ್ಟಿದ್ದೇನೆ. ಇದು ಒಂದೇ ಹಗ್ಗ ಸಾಕು ನೋಡಿ. ಬಾಳೆ ನಾರನ್ನು ಕಟ್ಟೋದು ಹೇಗೆ ಅಂದರೆ, ಬಾಳೆ ನಾರನ್ನು ಕೆಳಗೆ ಇಡಬೇಕು ಹೀಗೆ. ನಾವಿಬ್ಬರು ಇದ್ದಾಗ ಹೆಲ್ಪ್ ತಗೋಬೋದು, ಯಾರ್ದಾದ್ರು ಹೆಲ್ಪ್ ತಗೊಂಡು ನಾವು ಮಾಡ್ಬೋದು. ನೋಡಿ, ಇಲ್ಲಿ ನಾನು ನಿಧಾನಕ್ಕೆ ಅಲ್ಲಿಂದ ಅಂಟಿಸಿಬಿಟ್ಟಿದ್ದೇನೆ. ಹಾಗೆ ಮಾಡೋದಲ್ಲ, ಯಾರಾದ್ರು ಹೆಲ್ಪ್ ತಗೋಬೋದು. ಒಂದು ನಿಮಿಷ. ನೀವು ಒತ್ತಿ ಬಿಟ್ಟರೆ ಸಾಕು. ಇನ್ನು ಸಪೂರ ಮಾಡ್ಕೊಳ್ಳೋ ಹಗ್ಗ. ನಮಗೆ ಇನ್ನೊಬ್ಬರ ಸಹಾಯ ಬೇಕೇ ಆಗ್ತದೆ ಇಂಥ ಸಂದರ್ಭದಲ್ಲಿ. ಚೂರಿ ಇತ್ತಲ್ಲ, ಚೂರಿ ಅಲ್ಲ, ನಾನು ಕತ್ತರಿ ಅಂತ ಅಂದಿದ್ದೆ, ಕತ್ತರಿ ಎಲ್ಲೋ ಇಟ್ಟಿದೆ ಗೊತ್ತಿಲ್ಲ. ಓಕೆ, ಚೂರಿಯೆಲ್ಲ ಕತ್ತರಿಸಿ ನಾನು. ಓಕೆ, ಇದು ಒಂದು ರೆಡಿ ಆಯಿತು. ಇದೊಂದು 2 ದಿವಸ ಅದು ಏನು ಮಾಡ್ತದೆ, ಇಲ್ಲಿ ಅಂಟಿಸಿ ಬಿಡ್ತದೆ. ಇವತ್ತುನಿಂದ ನಾಳೆ ಆಗೋದ್ರೊಳಗೆ ಇದು ಅಂಟಿಸಿ ಬಿಡ್ತದೆ. ಹಾಗಾಗಿ ಇನ್ನೊಂದು ಕೂಡ ಈ ಕಡೆ ಕೊಡ್ಬೋದು, ನಾನು ಕೊಡ್ಬೋದು ಎರಡನ್ನು ಕೂಡ. ಯಾಕೆಂದರೆ ಅದು ವೇಸ್ಟ್ ಮಾಡೋದು ಬೇಡ, ಅದು ಮತ್ತೆ ಜೋಡಿಸ್ಕೊಳ್ತದೆ.
ಇದನ್ನು ಅಲ್ಲೇ ಒತ್ತಿಟ್ಟಿದ್ದಾನೆ. ಸ್ವಲ್ಪ ಮೇಣ ಇದ್ದರೆ ಮೇಣ ಹಾಕಿ ಬಿಡ್ಬೋದು. ಈಗಲೇ ಅದು ಅಂಟಿಸಿ ಬಿಡ್ತದೆ, ಯಾಕೆಂದರೆ ಇದು ನಾನು ಆಲ್ರೆಡಿ ಮೇಣವನ್ನಲ್ಲಿ ಅಡ್ಜಸ್ಟ್ ಮಾಡಿಬಿಟ್ಟೆ. ಹಾಗಾಗಿ ಈ ವಾರ ನೋಡಬೇಕು, ನೆಕ್ಸ್ಟು 2 ದಿವಸ ನೋಡೋಕೆ ಇದು ಫಿಲ್ ಆಗಿರ್ತದೆ, ಇಲ್ಲ ಅಂದರೆ ಅದು ಕೆಳಗೆ ಬಿದ್ದಿರ್ತದೆ ಅಷ್ಟೇ, ಪರವಾಗಿಲ್ಲ. ಕೆಳಗೆ ಬಿದ್ದರೆ ಅದನ್ನು ಮತ್ತೆ ನಾವು ಅಡ್ಜಸ್ಟ್ ಮಾಡೋದು. ಇದು ಅದು ಜಾಯಿಂಟ್ ಮಾಡ್ಕೊಳ್ತದೆ. ಸೊ ಇದು ಇನ್ನೂ ಇದರ ಅವಶ್ಯಕತೆ ಇಲ್ಲ, ಯಾಕಂದರೆ ಒಂದು 6 ಫ್ರೇಮಿನ ISI ಪೆಟ್ಟಿಗೆ ಆದ ಕಾರಣ ಇದರ ಅವಶ್ಯಕತೆ ಇಲ್ಲ. ಸೊ ಈಗ ಕ್ವೀನ್ಸಲ್ಲಿ ಈಗ ಪಾಲಾಗಿ ರೆಡಿಯಾಗಿದೆ.